TV24 Kannada ನ್ಯೂಸ್ಗೆ ಸ್ವಾಗತ. ಕೇಂದ್ರದ ಯೋಜನೆಗಳಿಗೆ ರಾಜ್ಯ ಸ್ಪಂದಿಸ್ತಾ ಇಲ್ಲ ಎಂಬುದು ಸುಳ್ಳು, ಸಚಿವ ಸತೀಶ್ ಜಾರಕಿಹೊಳಿ. ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಎಂಬುದನ್ನ ಶುದ್ಧ ಸುಳ್ಳು. ನಮ್ಮದೇ ಇಲಾಖೆಗೆ ಸಂಬಂಧಪಟ್ಟಂತೆ ಅನೇಕ ಬಾರಿ ಕೇಂದ್ರ ಸಚಿವರು ಆದಂತಹ ನಿತಿನ್ ಗಡ್ಕರಿ ಹಾಗೂ ಪ್ರಹ್ಲಾದ್ ಜೋಶಿ ಅವರೊಂದಿಗೆ ಸಭೆ ನಡೆಸಿದ್ದೇನೆಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಎಂಬ ಬಿಜೆಪಿಯವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದರು. ಯಾವುದೇ ಒಂದು ಕಾಮಗಾರಿಗೆ ಸಮಸ್ಯೆಯಾದರೆ ಎಲ್ಲ ಕಾಮಗಾರಿಗಳಿಗೆ ಸಹಕಾರ ನೀಡುತ್ತಿಲ್ಲವೆಂಬುದು ತಪ್ಪು. Belagavi ನಗರಕ್ಕೆ ಸಂಬಂಧಿಸಿದ ರಿಂಗ್ ರಸ್ತೆ ನಿರ್ಮಾಣಕ್ಕಾಗಿ ಭೂ ಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸಲು ಎಲ್ಲ ರೀತಿಯ ಸಹಕಾರ ನೀಡ್ತಾ ಇದ್ದೇವೆ ಎಂದರು. ಇನ್ನು ಧಾರವಾಡ Belagavi ರೈಲು ಮಾರ್ಗ ನಿರ್ಮಾಣ ಆಗುತ್ತಿರುವುದು ಸಂತಸದ ವಿಚಾರ. ಆದರೆ Belagavi ಕೊಲ್ಲಾಪುರ ಸತಾರ ರೈಲು ಮಾರ್ಗ ನಿರ್ಮಾಣದ ಯೋಜನೆ ಕಳೆದ 30 ವರ್ಷಗಳ ಹಿಂದಿನ ಯೋಜನೆ. ಅಭಿವೃದ್ಧಿ ಯೋಜನೆಗೆ ರಾಜ್ಯ ಸರ್ಕಾರ ಯಾವಾಗಲೂ ಹಿಂದೇಟು ಹಾಕಲ್ಲವೆಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಜಗದೀಶ್ ಶೆಟ್ಟರ್ ಬಿಜೆಪಿ ಸೇರ್ಪಡೆ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಚುನಾವಣೆ ಅಂದ್ರೆ ಮೋಡ ಇದ್ದ ಹಾಗೆ, ಮೋಡ ಗಾಳಿ ಮಳೆ ಬರುತ್ತೆ, ಇನ್ನೊಂದು ಕಡೆ ಕಡಿಮೆ ಮಳೆಯೂ ಕೂಡ ಬೀಳಬಹುದು. ಈಗ ಅದೇ ರೀತಿ ನಡೀತಾ ಇದೆ. 2 ತಿಂಗಳ ಪಕ್ಷಾಂತರ ಸಹಜ, ಚುನಾವಣೆ ಸಮಯದಲ್ಲಿ ಒತ್ತಡಗಳು ಬರುವುದು ಸಹಜ. ಜಗದೀಶ್ ಶೆಟ್ಟರ್ ಯಾವ ಕಾರಣಕ್ಕೆ ಪಕ್ಷ ಬಿಟ್ಟಿದ್ದಾರೆ ಎಂಬುದು ನನಗೆ ಗೊತ್ತಿಲ್ಲ ಎಂದರು. ಇನ್ನು ಜಗದೀಶ್ ಶೆಟ್ಟರ್ Belagavi ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರಾ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿ, ಜಗದೀಶ್ ಶೆಟ್ಟರ್ ಅವರು ಲೋಕಸಭಾ ಚುನಾವಣೆಯಲ್ಲಿ ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಎಂಬುದು ನನಗೆ ಗೊತ್ತಿಲ್ಲ, ಅದು ಅವರ ಪಕ್ಷದ ನಿರ್ಧಾರ. ಯಾವ ಕ್ಷೇತ್ರದಿಂದ ಸ್ಪರ್ಧಿಸಿದ್ರೂ ನಮಗೆ ಅಭ್ಯಂತರವಿಲ್ಲ. ಶಾಸಕ ಲಕ್ಷ್ಮಣ ಸವದಿಗೆ ಸಚಿವ ಸ್ಥಾನದ ಆಫರ್ ನೀಡಿರುವುದು ನನಗೆ ಮಾಹಿತಿ ಇಲ್ಲ. ಉಪಮುಖ್ಯಮಂತ್ರಿ ಸ್ಥಾನದ ಬೇಡಿಕೆಯ ಬಗ್ಗೆ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ನೋಡ್ತೀವಿ, ಈಗ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಚುನಾವಣೆಯಲ್ಲಿ ಹೆಚ್ಚು ಸೀಟ್ ಗೆಲ್ಲುವುದು ನಮ್ಮ ಗುರಿಯಾಗಿದೆ ಎಂದರು. ಇನ್ನು ನಗರದಲ್ಲಿ ಸಂಚಾರ ದಟ್ಟಣೆ ಕಡಿಮೆಗೊಳಿಸಲು ರಾಷ್ಟ್ರೀಯ ಹೆದ್ದಾರಿ 48 ಗಾಂಧಿನಗರದಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೆ ಅಂದಾಜು 350 ಕೋಟಿ ರೂಪಾಯಿ ವೆಚ್ಚದಲ್ಲಿ ಫ್ಲೈಓವರ್ ನಿರ್ಮಿಸಲು ಯೋಜನೆ ರೂಪಿಸಲಾಗಿದೆ. ಪ್ರಸ್ತುತ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಇರುವಂತಹ ವಿವಿಧ ಇಲಾಖೆಗಳ ಕಟ್ಟಡವನ್ನು ತೆರವುಗೊಳಿಸಿ ಒಂದು ಸುಸಜ್ಜಿತವಾದ ಜಿಲ್ಲಾ ಕಚೇರಿಗಳ ಸಂಕೀರ್ಣ ಕಟ್ಟಡವನ್ನು ಅಂದಾಜು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಯನ್ನು ಅನುಷ್ಠಾನಗೊಳಿಸಲು ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಹುದಲಿ ಗ್ರಾಮದ ಬೈಪಾಸ್ ರಸ್ತೆಯಲ್ಲಿ ಇರುವ ಮ್ಯಾನುವಲ್ ರೈಲ್ವೆ ಗೇಟ್ ಅನ್ನು ರೈಲ್ವೆ ಮೇಲ್ಸೇತುವೆಯಾಗಿ ಪರಿವರ್ತಿಸಲು 35 ಕೋಟಿಗಳ ಅಂದಾಜು ಮೊತ್ತದ ಕಾಮಗಾರಿಯನ್ನು ಅನುಷ್ಠಾನಗೊಳಿಸಲಾಗುತ್ತೆ ಅಂತ ಮಾಹಿತಿ ನೀಡಿದರು. ಇನ್ನು ನಿಲಜಿಯಿಂದ ಸಾಂಬ್ರಾ ವಿಮಾನ ನಿಲ್ದಾಣದವರೆಗೆ ದ್ವಿಪಥದಿಂದ ಚತುಷ್ಪಥ ರಸ್ತೆಯನ್ನಾಗಿ ಅಭಿವೃದ್ಧಿಪಡಿಸಲು 58 ಕೋಟಿಗಳ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದು, ಶೀಘ್ರವಾಗಿ ಅನುಮೋದನೆ ಪಡೆದುಕೊಂಡು ಕಾರ್ಯಗತಗೊಳಿಸಲಾಗುತ್ತೆ ಎಂದರು.
ಜಿಲ್ಲೆಗೆ ಹೊಸ ಅಭಿವೃದ್ಧಿ ಕಾರ್ಯಗಳು ಕೂಡ ನೀಡ್ತಾ ಇದೀವಿ. ಮತ್ತು ಇನ್ನು ಹೊಸ ಬಜೆಟ್ ಆದಮೇಲೆ ಇನ್ನೂ ಬಹಳಷ್ಟು ಹೆಚ್ಚು ನಮ್ಮ ಜಿಲ್ಲೆಗೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ ಹೊಸ ಬಜೆಟ್ ಆದಮೇಲೆ.
ಸರ್, ಇದು DC office administration, DC office complex, flyover bridge ಅದು ಎಲ್ಲ ಬರೀ ಅನೌನ್ಸ್ಮೆಂಟ್ ಆಗ್ಯಾವ ಈಗ. ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಏನಾದ್ರು ಸಿಕ್ಕಿದೆಯಾ?
ಟೈಮ್ ತಗೋಬೇಕಲ್ಲ. ಅದೇ ಒಂದೇ ಒಂದೇ ಏಜೆನ್ಸಿ ಇಲ್ಲ, ಮೂರು ನಾಲ್ಕೈದು ಏಜೆನ್ಸಿ ಕೈಯಿಂದ ದಾಟಿ ಬರಬೇಕು. ಫೈನಾನ್ಸ್ ಹೋಗ್ಬೇಕು, ಕ್ಯಾಬಿನೆಟ್ಗೆ ಹೋಗ್ಬೇಕು, ಅದಕ್ಕಿಂತ ಜಡ್ಜಸ್ ಕಮಿಟಿ ಇದೆ, ಅಲ್ಲಿ ಹೋಗ್ಬೇಕು. ಸೊ ಸುಮಾರು ಸಾರಿ ಜಿಲ್ಲಾಧಿಕಾರಿ ಚರ್ಚೆ ಮಾಡಿದೆ, ಯಾಕಂದ್ರೆ ಅದು ಯಾವ ರೀತಿ ಇರಬೇಕು, ಏನು ಫೆಸಿಲಿಟಿ, ಯಾಕಂದ್ರೆ ಅಂತಿಮವಾಗಿ ಅವ್ರದ್ದು ಮೂರ್ನಾಲ್ಕು ಸಾರಿ ಮೀಟಿಂಗ್ ಆಯಿತು. ಈಗ ಒಂದು ಅಂತಿಮ ಹಂತಕ್ಕೆ ಬಂದಿದೆ ಈಗ. ಸೊ ಇನ್ನು ಮೂರ್ನಾಲ್ಕು ಸ್ಟೇಜ್ ಇದೆ ಅದಕ್ಕೆ ದಾಟಿ ಬರಲಿಕ್ಕೆ.
ಅಂದಾಜು ಎಷ್ಟು ಕಾರ್ಯರೂಪಕ್ಕೆ ಬರ್ಲಿಕ್ಕೆ ಎಷ್ಟು ಟೈಮ್ ಹಿಡಿತೆ ಅಂದಾಜು?
ಇನ್ನೊಂದು ಸ್ಯಾಂಕ್ಷನ್ ಆಗಲಿಕ್ಕೆ, ಅಂತಿಮವಾಗಿ ಟೆಂಡರ್ ಕರೀಲಿಕ್ಕೆ ಇನ್ನೂ 2-3 ತಿಂಗಳಂದ್ರೆ ಆಫ್ಟರ್ ಎಲೆಕ್ಷನ್ ಆದ್ಮೇಲೆ ಟೆಂಡರ್ ಕರಿತೀವಿ.
ಸರ್, 350 ಕೋಟಿ ಫ್ಲೈಓವರ್ ಕಾಮಗಾರಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್?
450 ಕ್ರೋರ್ ಅದು. ಇನ್ನೂ ನಮ್ಮ ಕಡೆಯಿಂದ ಏನೇನು ಬೇಕು ಪೇಪರ್ಸ್ ಕೊಟ್ಟಿದ್ದೀವಿ. ಆದ್ರೆ ಅಂತಿಮವಾಗಿ ಇನ್ನೂ ನಿರ್ಣಯ ಅವ್ರು ಮಾಡಬೇಕು, ನ್ಯಾಷನಲ್ ಹೈವೇದವರು. ಅವ್ರು ಕೇಳಿದಂತೆ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಸೊ ಅಂತಿಮವಾಗಿ ಅವರು ಸ್ಯಾಂಕ್ಷನ್ ಮಾಡಬೇಕು, ವೇಟ್ ಮಾಡ್ತಾ ಇದೀವಿ.
ಲೋಕಸಭೆ ಚುನಾವಣೆ ಮುಂಚಿತವಾಗಿ ಇವೆಲ್ಲ ಕಾಮಗಾರಿ ಚಾಲನೆ
ಸರ್, ಅದು ಥರ್ಡ್ ಗೇಟಿಗೆ ಫ್ಲೈಓವರ್ ಬ್ರಿಡ್ಜ್, ಓವರ್ ಬ್ರಿಡ್ಜ್ ಇದೆ ಅಲ್ಲ, ಸೊ ಡಿಸೈನ್ ಫಾಲ್ಟ್ ಇದೆ ಸರ್. ಕೆಳಗಡೆ ಯಾವುದು ವೆಹಿಕಲ್ಸ್ ಪಾಸ್ ಆಗ್ತಾ ಇಲ್ಲ. ಅದು ಡೆಮಾಲಿಷ್ ಮಾಡಿ ರಿಕನ್ಸ್ಟ್ರಕ್ಷನ್ ಮಾಡಿಸ್ತೀರೋ ಹೆಂಗ್ ಸರ್?
ಇಲ್ಲ, ಡೆಮಾಲಿಷನ್ ಮಾಡ್ಲಿಕ್ಕೆ ಆಗೋಲ್ಲ. 70 ಕೋಟಿನೋ ಖರ್ಚು ಮಾಡ್ಯಾರ, ಎಲ್ಲಿ ಡೆಮಾಲಿಷನ್ ಮಾಡೋದು, ಮತ್ತೆ ಎಲ್ಲಿ ಮಾಡ್ಲಿಕ್ಕೆ ಆಗೋಲ್ಲ.
ಯಾಕಂದ್ರೆ ಅದು ಯೂಸ್ಲೆಸ್ ಆಗ್ಬಿಟ್ಟಿದೆ ಸರ್, ಪರ್ಪಸ್ ಡಿಫೀಟ್ ಆಗಿದೆ.
ಅದ ಅವರು NOC ಕೊಡ್ಬೇಕ್ರಿ, ಅವ್ರು ಮಾಡ್ಬೇಕು. ಯಾರೋ ರೈಲ್ವೆ ಇಲಾಖೆಯವರು ಅವ್ರ ಡಿಸೈನ್ ಪ್ರಕಾರ ಮಾಡಿದ್ದಾರೆ. ಸೊ ಎಲ್ಲ ಕಡೆ ಸಮಸ್ಯೆ ಇದೆ, 3 ಪಾರ್ಟ್ ಇದೆ, 3 ROB ಸಮಸ್ಯೆ ಇದೆ.
ಈಗ ಹೊಸದೊಂದು ಆಗ್ಬೇಕಿತ್ತು ಸರ್, ಅದ್ರ ಪಕ್ಕದಲ್ಲಿ ಅದು ಕೂಡ ಕಾಮಗಾರಿ ಆಗ್ತಾ ಇದೆ.
ಇನ್ನೂ ಆಗಿಲ್ಲ, ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ. ಥರ್ಡ್ ಗೇಟ್ ಒಂದು ಆಗ್ಬೇಕಲ್ಲ,
ಅಂದ್ರೆ ಅದು ಸೆಕೆಂಡ್ ಗೇಟ್ ಮತ್ತು ಫಸ್ಟ್ ಗೇಟ್ ಮಾಡೋದು ಅದು ಯಾವಾಗ ಆಗ್ತದೆ?
ಅದಿನ್ನೂ ಅಂತಿಮ ಆಗಿಲ್ಲ. ಯಾಕಂದ್ರೆ ಅದಕ್ಕೂ ಜಾಗ ಸಿಗೋಲ್ಲ ಅದು ಅಷ್ಟು ಮಾಡ್ಲಿಕ್ಕೆ. ಹೇಳ್ಬೋದು ನಾವು ಮಾಡ್ತೀವಿ ಅಂತ, ಪ್ರಾಕ್ಟಿಕಲ್ ಆಗಿ ಅದಕ್ಕೆ ಮಿನಿಮಮ್ 100 ಮೀಟರ್ ಆ ಕಡೆ, 100 ಮೀಟರ್ ಈ ಕಡೆ, ಅದಕ್ಕೆ
ಹೌದಂದ್ರೆ ಉಮೇಶ್ ಕತ್ತಿ, ಅಲ್ಲ ಉಮೇಶ್ ಕತ್ತಿ ಮನೆಯಿಂದ ಹೋಗೋದಿತ್ತು ಅದು. ಅಲ್ಲಿ ಎಲ್ಲ ಪೇವರ್ ಹಾಕಿದ್ದಾರೆ, ರೋಡ್ ಮಾಡಿಲ್ಲ.
ಕಷ್ಟ. ನನ್ನ ಲೆಕ್ಕಲೆ ಅಲ್ಲಿ ಬರೋದಿಲ್ಲ. ಯಾಕಂದ್ರೆ ಅದಕ್ಕೆ ಆ ಕಡೆ ಈ ಕಡೆ ನಾವು ಸ್ಲೋಪ್ ಕೊಡಬೇಕಲ್ಲ, ROB ಮಾಡೋದು ಆ ಗೇಟ್ ಕಷ್ಟ
ಸರ್. ಹಲ್ಗಾ ಮತ್ತೆ ಬೈಪಾಸ್ ಎಲ್ಲಿಗೆ ಬರುತ್ತೆ?
ನಡೀತದಲ್ಲ. ಅಲ್ಗ ಮತ್ತೆ
ಈಗ dharwad ಹೈಕೋರ್ಟ್ ಮತ್ತೆ ಮಧ್ಯಂತರ ತಡೆ.
ಸರ್ವೆ 3 ಹಂತ ಇದೆ, ಅದ್ರ 3 ಪ್ಯಾಕೇಜ್ ಇದೆ, ಥರ್ಡ್ 3 ಪ್ಯಾಕೇಜ್ ಇದೆ. ಒಂದು ಅಂತಿಮ ಸರ್ವೆ ಮಾಡ್ತಾ ಇದೀವಿ ಈಗ, ಇನ್ನೆರಡಂತೆ ಆಲ್ಮೋಸ್ಟ್ ಸರ್ವೆ ಆಗಿದೆ, ಅವ್ರು ದುಡ್ಡು ಕೊಡ್ಬೇಕಷ್ಟೇ ರೀ.
ಈ ಕಡೋಳಿ ಭಾಗದ ರೈತರು dharwad ಹೈಕೋರ್ಟಿಗೆ ಹೋಗಿ
ಅದೇ ಈಗ ಸರ್ವೆ ನಡೀತಾ ಇದೆ, ಈಗ ಸರ್ವೆ ನಡೀತಾ ಲಾಸ್ಟ್ 3ನೇ ಹಂತದಲ್ಲಿ ಅದೇ ನಡೀತಾ ಇದೆ.
ಎಷ್ಟು ಬಜೆಟ್ನಾಗ ನಡೀತದೆ?
ಅದು ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಯಾಕಂದ್ರೆ ಅದು ನ್ಯಾಷನಲ್ ಹೈವೇದವ್ರು ಮಾಡ್ತಿದ್ರು ಅವ್ರ ಪ್ರಾಜೆಕ್ಟ್ ಅದು. ನಂದೇನಿದ್ರು ಲ್ಯಾಂಡ್ ಅಕ್ವಿಷನ್ ಮಾಡಿ ಕೊಡ್ಬೇಕಷ್ಟೇ, ನಮ್ಮ ಡ್ಯೂಟಿ ಅಷ್ಟೇ.
ಸರ್, ಕೊಲ್ಹಾಪುರ ಟು Belagavi ನೇರ ರೈಲು ಮಾರ್ಗದ ಏನೋ ಯೋಜನೆ ಪ್ರಸ್ತಾಪ
ಇಲ್ಲ ಇಲ್ಲ ಇಲ್ಲ, ಈ ಸದ್ಯಂತ ಯಾವ್ದು ಇಲ್ಲ. ಬಂದ್ರೆ ಒಳ್ಳೇದು. ಬಹಳ ಹಳೇದ, 40 ವರ್ಷ ಹಿಂದಿನ ಯೋಜನೆ ಅದು. ಕರಾಡು, ಕೊಲ್ಹಾಪುರ, ಹುಬ್ಬಳ್ಳಿ. ಅಟ್ಲೀಸ್ಟ್ ಈಗ ಧಾರವಾಡದಿಂದ ಬೆಳಗಾವಿ ಆಗ್ತಾ ಇದೆ, ಅದೊಂದು ಸಂತೋಷಕರ.
ಅಲ್ಲ, ವಂದೇ ಭಾರತ್ ಗಾಡಿ ಇದೆ ಅಲ್ಲ, ಶುರು ಮಾಡಿದ್ರು, ಟ್ರಯಲ್ ರನ್ ಮಾಡಿ ಮತ್ತೆ ಬಂದ್ ಮಾಡಿದ್ದಾರೆ.
ಯಾವ್ದ್ರೆ?
ವಂದೇ ಭಾರತ್ ಅದು ಧಾರವಾಡದಿಂದ ಒಂದ್ಸರಿ ಬಂದು ಟ್ರಯಲ್ ರನ್ ಆಗಿದೆ ಅದು.
ಬರ್ಬೋದು, ಯಾಕಂದ್ರೆ ಯಾವುದೇ ಒಂದು ಬರ್ಲಿಕ್ಕೆ ಟೈಮ್ ತೊಗೊಳ್ತದೆ, ಮತ್ತೆ ಬರ್ಬೋದು, ಇನ್ನು ಟೈಮ್ ಇದೆ.
ಖಾಸಗಿ ಬಸ್ಗಳ ಲಾಭ ಇದೆ ಅನ್ನೋದೊಂದು ಮಾತಿದೆ.
ಇಲ್ಲ ಇಲ್ಲ, ಖಾಸಗಿ ಬಸ್ಗೆ ರೈಲ್ವೆ ಅವ್ರಿಗೆ ಏನ್ ರೈಲ್ವೆ ಅವ್ರು ಇರೋರು ಡೆಲ್ಲಿಯಾಗ ಕೂತಿರ್ತಾರ, ನಾ ಇವ್ರು ಇಲ್ಲಿ ಕೂತಿರ್ತಾರ.
ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಇಲ್ಲ, ಅದಕ್ಕೂ ಇದಕ್ಕೂ ಆಲ್ರೆಡಿ ಮತ್ತೆ
ಟೆಕ್ನಿಕಲ್ ಸ್ಪೀಡ್, ಟೆಕ್ನಿಕಲ್ ಪ್ರಾಬ್ಲಮ್
ಇರ್ಬೋದು ಹೊರತಾಗಿ.
ಅಲ್ಲ, ಅಳ್ನಾವರ್ ಹಿಡ್ಕೊಂಡು ಖಾನಾಪುರ ತನಕ ಸರ್ವಿಸ್ ಬಹಳ ಒಂದು ಕೊಡ ಅಂತ ಕೊಡ್ಲಿಕ್ಕೆ. ಬಟ್ ಈಗಾಗಲೇ ಸಾಯಂಕಾಲ ರಾತ್ರಿ 9 ಗಂಟೆ ಗಾಡಿ ಬಿಡ್ತದಲ್ಲ, ಎಲ್ಲಿ ಡೈರೆಕ್ಟ್ ಧಾರವಾಡಕ್ಕೆ ಹೋಗ್ತದೆ, ಧಾರವಾಡಕ್ಕೆ ಹುಬ್ಳಿಗೆ ಹೋಗ್ತದೆ. ಸೇಮ್ ಸ್ಪೀಡ್ ಅಲ್ಲಿ 40ರಿಂದ 50 ಕಿಲೋಮೀಟರ್ ಮಾತ್ರ ಹೋಗ್ಲಿಕ್ಕೆ ಆಗ್ತದೆ. ಬಟ್ ಅದು ಸೇಮ್ ಮೇಂಟೈನ್ ಮಾಡಿ ಅಲ್ಲಿ ಮುಟ್ಟೋ ಟೈಮಿಗೆ ಒಂದು ಟ್ರೈನ್ ಬಿಡೋ ಟೈಮ್ ಹೆಚ್ಚು ಹೆಚ್ಚು ಕಡಿಮೆ ಮಾಡಿ
ಹೋಗ್ಬೋದು. ಅವ್ರಿಗೆ ರೈಲ್ವೆ ಕೋಚ್ ಪ್ರಾಬ್ಲಮ್, ಯಾಕಂದ್ರೆ ಎಲ್ಲಾ ಕಡೆ ಕೊಡ್ತಾ ಇದಾರ ಅವರು ವರ್ಷ ವರ್ಷ.
ಧಾರವಾಡಕ್ಕೆ ಬರ್ತಾ ಅದನ್ನ ಇಲ್ಲಿ ಎಕ್ಸ್ಟೆಂಡ್ ಮಾಡೋದು.
ಎಕ್ಸ್ಟೆನ್ಷನ್ ಮಾಡೋ ಹಿಂದಿರೋ ತೊಂದ್ರೆ ಆದ್ರೆ ಅವ್ರ ಏನಾರ ಪ್ರಾಬ್ಲಮ್ ಮಾಡ್ಬೇಕು. ನಮ್ಮ ವಿಮಾನ ಎಲ್ಲ ಹೋದ್ರಲ್ಲ ಹುಬ್ಳಿಗೆ, ಹಂಗೇನಾರ ಆಗಿರ್ಬೇಕದ.
ಅದು ಹಂಗ ನಮ್ಮ ಇಲ್ಲಿ ಮಂದಿ ಗಟ್ಟಿ ಅಂತ ಅಲ್ಲಿ ಹೋದ್ರು.
ಏನ್ ಮಾಡಕ್ಕಾಗಲ್ಲ.
ವಿಚಾರ, ರೈಲ್ವೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಸಹಕಾರ ನೀಡ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾರೆ ಸರ್. ಯಾಕಂದ್ರೆ ಕೇಂದ್ರ ಬಿಜೆಪಿ ಯೋಜನೆಗೆ Karnataka ಸರ್ಕಾರದವರು
ಯಾರು? ಮಾಡಿ ಕೊಡ್ತಾ ಇದ್ರಿ. ರಿಂಗ್ ರೋಡ್ ಮಾಡತ್ತಿಲ್ಲ, ಏನ್ ಮಾಡತ್ತಿಲ್ಲ ಅವ್ರು, ಏನು ಮಾಡತ್ತಿಲ್ಲ ನಾವು.
ರಿಂಗ್ ರೋಡ್ ಅದು ಬಹಳ ಓಲ್ಡ್ ಪ್ರಾಜೆಕ್ಟ್ ಸರ್. ಈಗ ಇದು ಇಮಿಡಿಯೇಟ್ ಇದಾಗ್ಬೇಕಲ್ಲ ಸರ್, ಅದ್ರ ಜೊತೆಗೇನೆ.
ಯಾವ್ದ್ರೆ?
ಕೇಂದ್ರ ಸರ್ಕಾರದ ಏನು ರೈಲ್ವೆ
ರೈಲ್ವೆ ಇದಕ್ಕಿಂತ ಹಿಂದಿಂದ್ರ ಅದು.
ಅಲ್ಲ, ಅದು ಹಿಂದಿಂದ ಆಯ್ತು, ಆದ್ರೆ
ಈ ರಿಂಗ್ ರೋಡ್ಗಿಂತ
ತಗೊಂಡಿದ್ದು ಈಗ ಮತ್ತೆ ಬ್ರೇಕಪ್ ಆಗ್ತಾ ಇದೆಯಲ್ಲ.
dharwad, ಬೆಳಗಾವ್ ಹಳೆ ಬಾಳ ಹಳೇದ್ರ.
ಅಲ್ಲ, ನೀವು ಸಹಕಾರ ಕೊಡ್ತಾ ಇಲ್ಲ, ರಾಜ್ಯ ಸರ್ಕಾರ ಸಹಕಾರ ಮಾಡ್ತಾ ಇಲ್ಲ ಅನ್ನುವಂತ ಆರೋಪ ಇದೆ.
ಒಂದ್ ಕಡೆ ಅಲೈನ್ಮೆಂಟ್ ಜಗಳ ಇದೆ, ಒಂದೇ ಊರ್ದು. ಅದ್ಯಾವ್ದು ಅಂತ ಊರ್ ಇದೆಲ್ಲ ಅದು.
ಅಲಾರ್ವಾಡ.
ನಂದಿ ಹಳ್ಳಿ ಕಡೆ ನೆಲೆ ಇದೆ ಒಂದ್ ಕಡೆ. ಒಂದ್ ಊರಿಂದ ಮೊದಲು ಒಂದ್ ಕಡೆ ಮಾಡಿದ್ರಿ, ಈಗ ಯಾಕೆ ಮಾಡಿದ್ರೆ ಜಗಳ ಅಷ್ಟೇ ಅವ್ರದ್ದು, ಹೊರತಾಗಿ ಬೇರೆ ಜಗಳ ಇಲ್ಲ.
ಅದು 2 ಇಯರ್ಸ್ ಇಂದ ಅದೇ ನಡೆದಿದೆ ಸರ್. ಹೇಗಾರು ಅದನ್ನ ಮ್ಯಾನೇಜ್ ಮಾಡ್ಬೇಕು.
ನೀವು ಲ್ಯಾಂಡ್
ಮಾಡೇ ಮಾಡ್ತಾರ ಅದು ಫೈನಲ್ ಆಗಿ ರೈಲ್ವೆದವ್ರು ಇಂಥದ್ದೇ ಬೇಕಾದ್ರೆ ಮಾಡಿ ಕೊಡ್ತಾರೆ ನಮ್ಮ ರಾಜ್ಯ ಸರ್ಕಾರದವರು.
ಸರ್, ಈಗ ಸಂಕ್ರಾಂತಿ ನಂತರ ರಾಜ್ಯದಲ್ಲಿ ರಾಜಕೀಯ ಕ್ರಾಂತಿ ನಡೀತದೆ.
ಆಗ್ಲೇ ಅದಕ್ಕೆ ಬಂದಾಗ ಇನ್ನು ಯಾವ ಯಾವ ಸಂಕ್ರಾಂತಿ?
ಸಂಕ್ರಾಂತಿ.
ಅಲ್ಲ, ಈಗ ಧ್ರುವೀಕರಣ ಸ್ಟಾರ್ಟ್ ಆಗಿದೆ ಅಂತ.
Karnataka ದ ಏಕನಾಥ್ ಶಿಂದೆ, ಸತೀಶ್ ಜಾರಕಿಹೊಳಿ.
ಅದಾಗೋದು ಯಾಕಂದ್ರೆ ಈಗ ಇಲ್ಲಿ ಚುನಾವಣೆ ಅಂದ್ರೆ ಮೋಡ ಇದ್ದಂಗೆ ಇದು, ಗಾಳಿ ಮಳೆ ಗುಡುಗೆಲ್ಲ ಬರ್ತೈತೆ. 2 ತಿಂಗಳಂಗೆ ಆ ಕಡೆ ಹೋದಾರ ಈ ಕಡೆ ಹೋಗ್ತಾರೆ, ಆ ಕಡೆ ಈ ಕಡೆ ಹೋಗ್ತಾರ, ಅದು ಸ್ವಾಭಾವಿಕ ಅದ.
ಔಟ್ ಗೋಯಿಂಗ್ ಇನ್ಕಮಿಂಗ್
ಸ್ಟಾರ್ಟ್ ಆಗೋದು ಏನ್ ಮಾಡೋದು?
ಅಲ್ಲ ಸರ್, Karnataka
ಒಂದ್ ಕಡೆ ಮಳೆ ಜೋರ್ ಬೀಳ್ಬೋದು, ಒಂದ್ ಕಡೆ ಬೀಳದೆ ಇರ್ಬೋದು. ಛತ್ರಿ ಹಿಡ್ಕೊಂಡ್ ಆಡ್ತೀವಿ ನಾವ್ ಹಂಗೆ.
ಈಗ ಮಳೆ ಯಾವ ಕಡೆ ಬೀಳೋದ್ರ ಗೊತ್ತಾಗುತ್ತೆ.
ಒಂದ್ ಕಡೆ ಮೋಡ ಬಿತ್ತನೆ ಐತೆ ಸರ್.
ಮೋಡ ಬಿತ್ತನೆ ಏನಿಲ್ಲ.
ಅವ್ರನ್ನ ಕೇಳ್ಬೇಕು. ಅವ್ರಿಗೆ ನಿನ್ನೆ ಹೇಳೆಲ್ಲ ಹೋಗಲ್ಲ ಅಂತ, ಮತ್ತೆ ಇಲ್ಲ ಎಲ್ಲ ಕಳ್ಸಕ್ ಕೂತ್ರೆ ಎಲ್ಲರೂ ಒಟ್ಟ ಅವ್ರು ಸೌದಿಯರ್ ಹೇಳ್ತಾರ, ಇವ್ರು
ಲಕ್ಷ್ಮಣ್ ಸವದಿ ಅವರು ಹೇಳ್ತಾ ಇದ್ದಾರೆ ಬಿಜೆಪಿಯಿಂದ ಸಾಕಷ್ಟು ಒತ್ತಡಗಳು ಬರ್ತಾ ಇದಾವ ನನಗೆ, ಪಕ್ಷಕ್ಕೆ ಬರ್ರಿ.
ಸ್ವಾಭಾವಿಕ, ಅವರ ಪಕ್ಷದಾಗಿದ್ರು ಬರೋದು ಸ್ವಾಭಾವಿಕ, ಅದ್ರಲ್ಲಿ ಏನು ಹೊಸದೇನಿಲ್ಲ.
ಸೊ ಅಂದ್ರೆ ರಿವರ್ಸ್ ಆಪರೇಷನ್ ಸ್ಟಾರ್ಟ್ ಆಯ್ತಾ?
ರಿವರ್ಸ್ ಇಲ್ಲ,
ತಮ್ಮ ಜೊತೆ ಒಂದು ಸುತ್ತಿನ ಮಾತುಕತೆ ಆಗಿದೆ ಬಿಜೆಪಿ ಅವ್ರದ್ದು ಅಂತ ಹೇಳಿ ಒಂದು ಮಾತಿದೆ ಸರ್.
ಬಿಜೆಪಿ ಗಡ್ಕರಿ ಜೊತೆ 5 ಸಲ ಭೇಟಿ ಇದ್ವಿ, 5 ಟೈಮ್ಸ್.
ಅಲ್ಲ, ಏಕನಾಥ್ ಶಿಂದೆ ಯಾರು ಅಂತ ಹೇಳಿ
ಆಮ್ಯಾಗೆ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮೀಟಿಂಗ್ ಆಗಿದೆ ಸಾಕಷ್ಟು ಸಾರಿ.
ಡೆವಲಪ್ಮೆಂಟ್ ಅಥವಾ ರಾಜಕೀಯವಾಗಿ ಸರ್ ಇದು?
ರಾಜಕೀಯ ವಿಷಯ
ಡೆವಲಪ್ಮೆಂಟ್ ರಾಜಕೀಯ ಸರ್.
ಡೆವಲಪ್ಮೆಂಟ್ ಹೋದಾಗ ರಾಜಕೀಯ ಕೇಳಕ್ ಕೇಳ್ತಾರ, ಏನ್ ನಡೆದಿದೆ ನಿಮ್ ಸರ್ಕಾರ, ಹೆಂಗ್ ನಡೆದಿದೆ ಕೇಳಕ್ ಕೇಳ್ತಾರ, ಹೆಂಗ್ ನಡೆಸಿರ ಸರ್ಕಾರ, ಹೆಂಗ್ ಮಾಡ್ತಿದೆ ಹೆಂಗ್ ಕೇಳಕ್ ಅದು ಸ್ವಾಭಾವಿಕ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ತಮಗೂ ಗಾಳ ಹಾಕಿದ್ರ
ಇಲ್ಲ, ಏನಿಲ್ಲ.
Karnataka ಏಕನಾಥ್ ಶಿಂದೆ ಆಗ್ತಾರ ಅಶೋಕ್ ಅವರು ಹೇಳಿದಾರೆ.
ಅಲ್ಲ ಸರ್, ಈಗ ಬೋರ್ಡ್ ಕಾರ್ಪೊರೇಷನ್ ನಾಮಿನೇಷನ್ ದಲ್ಲಿ ಬೋರ್ಡ್ ಅಂಡ್ ಕಾರ್ಪೊರೇಷನ್ ನಾಮಿನೇಷನ್ ದಲ್ಲಿ ಅದರಲ್ಲಿ ಟೆನ್ಷನ್ ನಿರ್ಮಾಣ ಆಗಿದೆ, ಅದರಿಂದ ಏನಾದ್ರು ಪ್ರಭಾವ ಬೀಳ್ಬೋದು ಗವರ್ಮೆಂಟ್ ಸಿಸ್ಟಮ್?
ಅದಕ್ಕೇನೆಲ್ಲ ಮಾಡ್ತಾರೆ, ಈ ವಾರದಲ್ಲಿ ಬಹುಶಃ ಆಗ್ಬೋದು. ಈ ವಾರದಲ್ಲಿ ಮುಖ್ಯಮಂತ್ರಿಗಳು ಮಾಡ್ತಾರೆ, ಹೆಚ್ಚು ಕಮ್ಮಿ ಎಲ್ಲ ಅಂತಿಮ ಆಗಿದೆ, ಈ ವಾರದಲ್ಲಿ ಮಾಡ್ತಾರೆ.
Belagavi ಯಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡ್ತಾರೆ ಅಂತ.
Belagavi ಯಿಂದ ಬಿಜೆಪಿ ಜಗದೀಶ್ ಶೆಟ್ಟರ್.
ಯಾರು? ಗೊತ್ತಿಲ್ಲ, ಎಲ್ಲಿ ಅವ್ರ ಪಕ್ಷ ಅವ್ರಿಗೆ ಬಿಟ್ಟದ, ಅವ್ರು ಎಲ್ಲೇ ನಿಲ್ಲಿಸ್ಬೋದು, ಎಲ್ಲಿ ಬೇಕಾದ್ರೆ ನಿಲ್ಲಿಸ್ಬೋದು. ಏನು ಅವ್ರ ಪಕ್ಷಕ್ಕೆ ಬಿಟ್ಟಂತ ವಿಚಾರ ಅದು, ಅವ್ರು ಎಲ್ಲಿ ನಿಲ್ಲಿಸ್ತಾರೆ ಬಿಡ್ತಾರ, ಅದು ನಮ್ಗೆ ಸಂಬಂಧಪಟ್ಟದ ವಿಚಾರ ಅದು.
ಅಲ್ಲ ಸರ್, ನಾ ಲಾಸ್ಟ್ ಟೈಮ್ ನಿಮ್ಮ ನವೆಂಬರ್ 1ಕ್ಕೆ ಈ ವರ್ಷ ನಿಮ್ಮ ಕಾಂಗ್ರೆಸ್ ಸೆಷನ್ ಆಗಿ 100 ವರ್ಷ ಆಗ್ತದೆ. ಆ ಮಟ್ಟಿನಲ್ಲಿ ಏನಾದರೂ ಕಾರ್ಯಕ್ರಮ
ವಿಶೇಷ
ಯಾಕಂದ್ರೆ ಒಂದು ವರ್ಷದಲ್ಲಿ ವರ್ಷ ಪೂರ್ತಿ ಅದರಲ್ಲಿ ತಯಾರಿ ಆಗ್ಬೇಕಾಗ್ತದೆ.
ಸರ್ಕಾರ ಅದಕ್ಕೂ ತಯಾರಿ ಮಾಡ್ತಾ ಇದೆ, ಮಾಡಬೇಕಂತ ಅಲ್ಲಿ ಬೆಂಗಳೂರು ತಯಾರಿ ಮಾಡ್ತಿದ್ದಾರೆ, ವಿಶೇಷ ಕಾರ್ಯಕ್ರಮ ಮಾಡ್ಬೇಕಂತ.
ಏನ್ ಕಾಣಿಸ್ತಾ ಇಲ್ಲ ನಮ್ಗೆ. ಅಲ್ಲಿ ಯಾವ ತರ ಕಾರ್ಯಕ್ರಮ ಮಾಡ್ತೀರಿ? ಏನಾದ್ರು ರೂಪುರೇಷೆಗಳನ್ನ ಏನಾದ್ರು ನೀವು?
ಸರ್ಕಾರ ಇಲ್ಲ, ನಮಗ್ ಮಾಹಿತಿ ಇಲ್ಲ, ಅದು ನಮ್ಮ ಕನ್ನಡ ಅಂಡ್ ಕಲ್ಚರ್ದವರು ಅವ್ರ ಬಹುಶಃ ಆ ಇಲಾಖೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವ್ರನ್ನ ಉಳಿಸ್ಕೊಳಕ್ ಏನಾದ್ರು ಮಂತ್ರಿ ಆಫರ್ ಏನಾದ್ರು ಕೊಟ್ರ?
ಅದನ್ನೆಲ್ಲ ನೀವು ಮುಖ್ಯಮಂತ್ರಿಗೆ DCM ಕೇಳೋರು, ನಾವ್ ಎಲ್ಲಿ ಕೊಡೋರು, ಯಾರಿಗೆ ಮುಖ್ಯಮಂತ್ರಿ ಮಾಡೋರು, ಯಾರು ಮಾಡೋರು?
ಅಲ್ಲ, ಇಲ್ಲಿ Belagavi ಯಲ್ಲಿ ಏನೇ ಡೆವಲಪ್ಮೆಂಟ್ ಆದ್ರೂ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೆ ಬರದೆ ಏನೂ ಆಗಲ್ಲ ಅನ್ನೋದು.
ಏನಿಲ್ಲ, ನಮ್ಗೆ ಬೆಂಗಳೂರಲ್ಲಿ ಕೇಳಬೇಕು ನಿಮ್ಮ ಇದ್ರ ಪ್ರಶ್ನೆ, ನಾ ಕೇಳ್ತಾ ಏನ್ ಹೇಳೋದು
ಸರ್, ಅಂತದ್ದೊಂದು ನಡೀತಾ ಇದೆ ಕಾಂಗ್ರೆಸ್ ಶಾಸಕರನ್ನ ಸೆಳೆಯುವಂತದ್ದು. ಯಾಕಂದ್ರೆ ಬಹುತೇಕ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಈ ಚುನಾವಣೆ ನಂತರ ಬದಲಾವಣೆ ಆಗತ್ತ, ಸಾಕಷ್ಟು ಶಾಸಕರು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾರೆ ಬಿಜೆಪಿ ಕಾಂಗ್ರೆಸ್ನವರು ಅನ್ನುವಂಥದ್ದು.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಸರ್ಕಾರ ಇದೆ, ನಡೆಸ್ತಾ ಇದೀವಿ, ಇನ್ನೂ ಭಾಳ ಭಾಳ ಕೆಲಸ ಮಾಡಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚು ನಾವು ಬೆಳಕು ಚಲೋನ ಇದು ಬೀಳ್ತದೆ, ಇದು ಹಂಗೆ ಇವ್ರದ ಕೊನೆಯವರೆಗೆ ಇವ್ರದ್ದು ನಾ ಹೇಳಿಲ್ಲ, ಫಸ್ಟ್ ಏನೇ ಹೇಳಿದ್ದೀನಿ, 5 ವರ್ಷವರೆಗೆ ನಾವು ಹುಷಾರಿರ್ಬೇಕಂತ ಹೇಳಿದ್ದೀನಿ, 9 ತಿಂಗಳಿಂದ ಹೇಳಿದ್ದೀನಿ. ಅದ್ರ ಬಗ್ಗೆ ಬೇಡ, ಡೆವಲಪ್ಮೆಂಟ್ ಬಗ್ಗೆ ಕೇಳಿ ಏನಾರು ಏನಾರ ಜಿಲ್ಲೆಗೆ ಏನೇನು ಮಾಡಬೇಕು.
ಶಾಸಕರಿಗೆ ಅನುದಾನ ಬರ್ತಾ ಇಲ್ಲ ಅಂತ ನಿಜಾನ ಸರ್ ಅದು?
Belagavi ಜಿಲ್ಲೆ ವಿಭಜನೆ ಕೇವಲ ಯಾವಾಗಲೂ ಬಂದು ಅದೇನೋ ಅಂತಾರಲ್ಲ ಹೈಲೈಟ್ ಸ್ಟೇಟ್ಮೆಂಟ್ ಆಗ್ತದೆ ಅಷ್ಟೇ, ಮತ್ತೆ ಮುಂದೆ ಏನು ಇಂಪ್ರೂವ್
ಆದ್ರೆ ನಿಮ್ ಕೈಯಾಗ 24 ಗಂಟೆ ನೀವು ಜೋರ್ ಮಾಡ್ರೆ ಸರ್ಕಾರ ಕಾಣ್ತೀರಿ, ನೀವು ಮಾಡೋ, ನಾ ಏನ್ ಮಾಡೋ?
ಅಲ್ಲ, ಹಿಂಗ್ ಗಾಳಿ ಬರ್ತಾ ಹೋಗ್ಬಿಡ್ತದ.
ನೀವು ಜೋರ್ ಮಾಡ್ಬೇಕದು.
ತಾಲೂಕರ ವಿಭಜನೆ ಮಾಡ್ತೀವಂತಂದಿದ್ರೆ ಅದು ಏನ್ ಡೆವಲಪ್ಮೆಂಟ್ ಆಗಲಿಲ್ಲ.
ಗರ್ ಗರ್ ಮೇ ಜಿಲ್ಲಾ ಅಂತ ನೀವು ಅಜೆಂಡಾ ಮಾಡ್ಬೇಕು, ಗರ್ ಗರ್ ಮೇ ಜಿಲ್ಲಾ.
ಅಲ್ಲ ಸರ್, ಇಲ್ಲಿ ಪೊಲಿಟಿಕಲ್ will ಇರಲಿಲ್ಲ ಜಿಲ್ಲಾ ವಿಭಜನೆಗೆ ಅಂತ ಜನರು.
ಅದೇನಿದ್ರು ಲೋಕಸಭಾ ಚುನಾವಣೆ ನಂತರ ಅದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಸ್ಟಾರ್ಟ್ ಆಗ್ತದೆ. ಲೋಕಸಭಾ ಚುನಾವಣೆ
ಸರ್, ಈಗ ಮಹಾನಗರ ಪಾಲಿಕೆ ಮೇಯರ್ ಉಪಮೇಯರ್ ಚುನಾವಣೆ ಇದೆ ಸರ್. ಫೆಬ್ರವರಿ 6ಕ್ಕದು ಈಗಿನ ಅವಧಿ ಅಂತ್ಯ ಆಗುತ್ತೆ. ಸೊ
ಮಾಡಿ ನೋಡೋಣ, ಮಾಡ್ಲಿಕ್ಕೆ ಅವ್ರ ಮೆಜಾರಿಟಿ ಇದೆ ಮಾಡ್ತಾರೆ.
ಟೆಕ್ನಿಕಲ್ ಆಗಿ ಇವಾಗ ಕಾಂಗ್ರೆಸ್ ಮೇಯರ್ ಆಗ್ತಾರೆ ಅಂತ ಹೇಳಿದ್ರು ಸರ್.
ಯಾರಿದ್ರು ನಮ್ಮವರೇನೆ, ಅಲ್ಲಿ ಅಧಿಕಾರದಾಗ ಯಾರಿದ್ರು ನಾವು ಸಪೋರ್ಟ್ ಮಾಡ್ಲೇಬೇಕು, ಮಾಡ್ತೀವಿ. ಅವ್ರು ಇದ್ರ ಆಯ್ತು, ನಾವಿದ್ರ ಆಯ್ತು.
ಚಿತ್ರದುರ್ಗದಲ್ಲಿ ಶಿವಾಜಿ ಸೌಧದ ಸಮಾವೇಶ ಮಾಡ್ತಾ ಇದೀವಿ ಸರ್, ಅಲ್ಲಿ
ಹೋಗ್ತಾ ಇದ್ದೀವಿ. 28ಕ್ಕೆ ಅಲ್ಲ, ನಾಡ್ದು, ನಾಳೆ ಅಲ್ಲ, ನಾಳೆ ನಾಡ್ದು.
ಏನ್ ಸರ್ ವಿಶೇಷ?
ಕಾರ್ಯಕ್ರಮ ಮಾಡ್ತಾ ಇರ್ಬೇಕು, ಜಾಗೃತಿ ಮಾಡ್ತಾ ಇರ್ಬೇಕಲ್ಲ ನಮ್ಮ ಸೈನಿಕರನ್ನೆಲ್ಲ. ಚುನಾವಣೆ ಬರ್ತಾ ಇದೆ ಅಷ್ಟೇ, ಮತ್ತೇನ ಶಕ್ತಿ ಪ್ರದರ್ಶನ.
ಶಕ್ತಿ ಪ್ರದರ್ಶನ.
ಮುಖ್ಯಮಂತ್ರಿ ಘೋಷಣೆ ಆಗುತ್ತೆ ಅಂತ
ಯಾರಿಗ್ರೆ ಈಗ ಇದೆಲ್ಲ ಮತ್ತೆ ಇದ್ದವ್ರನ್ನ ಏನ್ ಮಾಡೋರು ನೀವು? ಅವರ ನೇತೃತ್ವ ವಹಿಸಿದಾರೆ, ಅವರೇ ಮುಖ್ಯಮಂತ್ರಿ ಅದಾರ ಅಲ್ಲಿ.
ಏನ್ ಸಂದೇಶ ಏನಾದ್ರು?
ಸಂದೇಶ ಏನಿಲ್ಲ, ನಾವೇನು ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಈಗೆಲ್ಲ ಪ್ರದರ್ಶನ ಮಾಡಿದ್ರಲ್ಲ, ಒಳ್ಳೆ ಸರ್ಕಾರ ಕೊಡ್ತಾ ಇದೀವಿ. ಅದ್ರ ಜಾಗೃತಿ ಮಾಡಲಿಕ್ಕೆ, ಬೇರೆ ಬೇರೆ ವಿಷಯಗಳ ಚರ್ಚೆ ಮಾಡಲಿಕ್ಕೆ ಅದಷ್ಟೇ ಸಮಾವೇಶ ಹೊರತು ರಾಜಕೀಯ ಸಮಾವೇಶಕ್ಕಿಂತನೂ ಜನರ ಸಮಸ್ಯೆ ಬಗ್ಗೆ ಅವ್ರ ಹಕ್ಕುಗಳ ಚರ್ಚೆಗೋಸ್ಕರ ಒಂದು ಜಾಗೃತಿ ಸಮಾವೇಶ ಅಷ್ಟೇ.
ಮಹಾರಾಷ್ಟ್ರದ ಮೆಡಿಕಲ್ ಇನ್ಶೂರೆನ್ಸ್ ಬಹಳ ಡಿಸ್ಕಷನ್ ಆಗ್ತಾ ಇರೋದು ಸರ್. Belagavi ಯಲ್ಲಿ 352 ಸಂಸ್ಥೆಗಳ ಸೇವೆ ಕೊಡ್ತಾ ಇದ್ದಾರೆ.
ಇಲ್ಲಿ ಈಗಾಗಲೇ ಬಂದ್ ಮಾಡಿಸಿದಾರ, ಅದು ಅಧಿಕೃತವಾಗಿ ನೋಡೋಣ, ಚೆಕ್ ಮಾಡ್ತಿದ್ದಾರೆ DC ಅವರು. ಅದು ಏನು ಕಾನೂನುಬದ್ಧವಾಗಿದೆಯಾ ಇಲ್ಲ ಅಂತ ಅವ್ರಿಗೆ
ಈಗಾಗಲೇ ಒಂದಿಷ್ಟು
ಆನ್ಲೈನ್ ಮೂಲಕ
ಕೆಲವೊಂದು ಹಾಸ್ಪಿಟಲ್ ಕೊಡ್ತಾ ಇದ್ದಾರೆ, ಅಲ್ಲಿ
ಬಂದ್ ಮಾಡಿದ್ದಾರೆ ಈಗಾಗಲೇ. ಆದ್ರೆ ಅದನ್ನು ಚೆಕ್ ಮಾಡ್ತಾ ಇದೀವಿ ನಾವು.
Karnataka ಸರ್ಕಾರ
ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಬಂದ್ ಮಾಡಿದ್ರಿ ಸರ್, ತಾವು ಸೇವೆ ಇನ್ನೂ ಕೊಡ್ತಾ ಇದ್ದಾರೆ ಸರ್ ಹಾಸ್ಪಿಟಲ್ಗಳು. 152 ಸಂಸ್ಥೆಗಳು ಹಾಸ್ಪಿಟಲ್
ಅದು ನೋಡ್ಬೇಕಾದ್ರೆ, ಯಾಕಂದ್ರೆ ಕಾನೂನಲ್ಲಿ ಹೆಂಗಿದೆ ಅವಕಾಶ ನನಗೆ ಗೊತ್ತಿಲ್ಲ, ಚೆಕ್ ಮಾಡೋಣ.
ಎಂಪೈನಲ್ ಹಾಸ್ಪಿಟಲ್ ಇದ್ರೆ ಅವ್ರು ನಿಲ್ಸಕ್ ಬರಲ್ಲ, ಬಟ್ ಇಲ್ಲೇ ಅವ್ರು ಅದಕ್ಕೆ ಎಲಿಜಿಬಲ್ ಹೇಗಾಗ್ತಾರೆ ಅಂತ.
ಸರ್, ಭಾಷೆ ಇಟ್ಕೊಂಡು ಬರ್ತಾ ಇದ್ದಾರೆ ಸರ್.
ಅವ್ರ ಭಾಷೆ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಇರೋದು ಸಮಸ್ಯೆ, ಭಾಷೆ ಇಟ್ಕೊಂಡು. ಈಗ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಅಥವಾ ಇನ್ಶೂರೆನ್ಸ್ ತಗೋಬೇಕಾದ್ರೆ ನಾನು ಮರಾಠಿ ಭಾಷೆ ಅಂತ ಬರ್ಕೊಂಡ್ರೆ ನನಗೆ 5 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗುತ್ತೆ. ಬಟ್ ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಾವುದೋ ಭಾಷೆ, ಜಾತಿ ಅಥವಾ ಧರ್ಮದ ಆಧಾರದ ಮೇಲೆ ಇಲ್ಲ ಅನ್ನೋದು ವಾದ.
DC ಅವ್ರ ಜೊತೆ ಚರ್ಚೆ ಮಾಡಿದೀವಿ, ಅವರು ಕೂಡ CS ಜೋಡಿ ಮಾತಾಡಿ ನೋಡ್ತೀವಿ. ಯಾಕಂದ್ರೆ ಲೀಗಲಿ ಏನದಕ್ಕೆ ಪಾಸಿಬಿಲಿಟಿ ನೋಡ್ತೀವಿ.
Karnataka ಡೊಮಿಸೈಲ್ ಇದ್ದವರು ನಾವು ಮರಾಠಿ ಭಾಷೆಗಳು ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾಗಿದೆ ಅಂತ ಅಫಿಡೇವಿಟ್ ಕಂಡೀಷನ್ ಇದೆ. ಅವರು ಅದು ನಾನ್ ತುಂಬಿದವ್ರಿಗೆ ಅಷ್ಟೇ, ವೃತ್ತಿ ಮಾಡಿದವ್ರಿಗೆ
ನೋಡಿದ್ರೆ ನೀವೇನು ಅದ ಅಪ್ಲಿಕೇಶನ್
ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಸರ್. ಮಹಾರಾಷ್ಟ್ರದವ್ರಿಗೆ ಅಷ್ಟೇ ಮಾಡೀವಿ, ಯಾವುದು ಈ ತರದ ಭಾಷೆ ಇಲ್ಲ ಅಂತ ರೈಟಿಂಗ್ ಅಲ್ಲಿ ಬರ್ದು ಕೊಟ್ಟಿದ್ದಾರೆ.
ಓನ್ಲಿ ಮಹಾರಾಷ್ಟ್ರ,
ಬರೀ ಮಹಾರಾಷ್ಟ್ರದವ್ರಿಗೆ ಅಷ್ಟೇ, ಅವ್ರ ಅಡ್ರೆಸ್ ಇರೋದು ಬರೀ ಮಹಾರಾಷ್ಟ್ರ.
ಅದು
Karnataka ದವ್ರಿಗೆ ಒಂದೂ
ಗಡಿ ಉಸ್ತುವಾರಿ ಸಚಿವರು ನೇಮಕ ಮಾಡಿದ್ರು. ಬಟ್ ಈ ಸರ್ಕಾರದಲ್ಲಿ ಗಡಿ ಉಸ್ತುವಾರಿ ಸಚಿವರು ಇಲ್ಲ. ಆಮೇಲೆ ಗಡಿ ಪ್ರಾಧಿಕಾರ ಸರಿಯಾಗಿ ಕೆಲಸನೂ ಮಾಡ್ತಾ ಇಲ್ಲ. ಆ ಕನ್ನಡ
ಮಹಾರಾಷ್ಟ್ರ ಎರಡೆರಡು ಗಡಿ ಸಚಿವರು ಮಾಡಿದ್ರು ಸರ್, Karnataka ದವ್ರು ಒಬ್ಬರು ಇಲ್ಲ.
ನಾವು ಇದಕ್ಕೆ ನಮ್ಮ ಸರ್ಕಾರದಾಗ HK Patil ನಾವು ಫಸ್ಟ್ ಮಾಡಿದ್ರಲ್ಲ, HK Patil ಅವ್ರು ಮಾಡಿದ್ರಲ್ಲ.
ಬಾರ್ಡರ್ ರಿಲೇಟೆಡ್ ಯಾವ್ದು ಬಾರ್ಡರ್ ಡಿಸ್ಪ್ಯೂಟ್ ಹಿಡಿದು ಯಾವ್ದು ಈ ತರ ಡೆವಲಪ್ಮೆಂಟ್ ಆದಾಗ ಗೌರ್ಮೆಂಟ್ ವತಿಯಿಂದ ಯಾವ್ದು ರಿಯಾಕ್ಷನ್ ಬರಲ್ಲ, ಮತ್ತೆ ಯಾವ್ದು ಪ್ರಾಧಿಕಾರದವರು ಇಲ್ಲಿ ಬಂದು ಏನ್ ನಡೆದಿದೆ ನೋಡಲ್ಲ. ಅದು ಗೌರ್ಮೆಂಟ್
ಅಲ್ಲ, ಅವ್ರು ನೋಡ್ಬೇಕಾದ್ರೆ DC ಅವ್ರದ್ದೆಲ್ಲ ಹೆಡ್ ಆಫ್ the district ಅವ್ರು ನೋಡ್ತಾರೆ. ಪ್ರಾಧಿಕಾರ ಬಂದ್ರು ಇವ್ರ ಕಡೆ ಬರ್ಬೇಕು. ಮತ್ತೆ ಅವರು DC ಅವ್ರು ನೋಡ್ಕೋತಾರೆ. ಈಗಲ್ಲ ಅದ್ರ ಬಗ್ಗೆ ಅವರಿಗೆ ಗಮನಕ್ಕಿದ್ದಾರೆ, ಅದು ಏನ್ ನಡೀತಾ ಇದೆ ಏನಿಲ್ಲ ಅಂತ.
ಗಡಿ ಅಧ್ಯಕ್ಷ ಏನು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಅಂತ ಬೆಂಗಳೂರಲ್ಲಿ ಮಾತ್ರ ಇರ್ತಾರೆ. ಇಲ್ಲಿ ಬಂದು ಏನೇನು ಗಡಿಯಲ್ಲಿ ಸಮಸ್ಯೆ ಇದೆ, ಏನೇ ಕನ್ನಡ
ಇಲ್ಲ, ಇನ್ನೂ ನೇಮಕ ಆಗಿಲ್ಲ. ನಮ್ಮ ಅಧ್ಯಕ್ಷ ನೇಮಕ ಆಗಿಲ್ಲ, ಇನ್ನೂ ನೇಮಕ ಆಗಿಲ್ಲ, ಆಗ್ತಾರೆ, ನೇಮಕ ಆಗಿಲ್ಲ.
ಬಾರ್ಡರ್ ಪ್ರೊಟೆಕ್ಷನ್ ಕಮಿಷನ್ ಒಬ್ಬರು ಇದ್ದಾರೆ ಈಗ, ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು ಇದ್ದಾರೆ.
ಬಂದೇ ಇಲ್ಲ.
ಅವ್ರು ಸುಮ್ಮನೆ ಇಲೆಕ್ಷನ್ ಆಗೋ ಮಟ್ಟ ಏನಿಲ್ಲ ಅಂತ ಹೇಳಿದ್ರಲ್ಲ, ಎಲೆಕ್ಷನ್ ಆಗಲ್ಲ ಅಂತ ಹೇಳಿದ್ರು.
ಸರ್, ಈಗ
ಮತ್ ನೋಡೋಣ ಅವಾಗ ಏನು ಬರ್ತದೆ, ಅವಾಗ ಸನ್ನಿವೇಶ ಸಿಚುವೇಶನ್ ನೋಡೋಣ.
ಬೈಲಹೊಂಗಲ AC ಕಚೇರಿ ಎದುರುಗಡೆ ಸುಮಾರು 54 ದಿನದಿಂದ ಅಲ್ಲಿ ಹಳ್ಳೆಯ ಕಾಲೋನಿ ನಿವಾಸಿಗಳು ರಾತ್ರಿ ಆಗಲಿ ಧರಣಿ ಮಾಡ್ತಾ ಇದ್ದಾರೆ.
ಹಕ್ಕು ಪತ್ರ ಕೊಡ್ಲಿಕ್ಕಿದೆ, ನಮ್ಮ ಗಮನಕ್ಕಿದೆ, DC ಅವ್ರ ಗಮನಕ್ಕಿದೆ. ಅದು ಕೊಡಿಸೋ ಪ್ರಯತ್ನ ಮಾಡ್ತೀವಿ, ಕೊಡ್ಬೇಕು.
ಅಲ್ಲ, ರಾತ್ರಿ ಆಗಲಿ ಕೂಡ ಕುಟುಂಬ ಸಮೇತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅವ್ರಿಗೊಂದು ಭರವಸೆ ಕೊಟ್ಟು ಎಬ್ಬಿಸುವಂತದ್ದು ಕೂಡ ಆಗ್ತಾ ಇದೆ.
ನೋಡಿ DC ಅವರು ಕೊಡ್ಸ MLA ಅವ್ರ ಕಡೆಯಿಂದ ಕೊಡಿಸ್ಬಿಡ್ರಿ ಅಂತಂದ ಅವ್ರನ್ನ AC ಅವ್ರಿಗೆ ಹೇಳ್ರಿ.
ರೆಡಿ ಮಾಡಿದ್ದಾರೆ.
ನಾಳೆ ಅಟ್ಲೀಸ್ಟ್ ಕೊಡ್ಸಾರ ಕೊಡ್, ಸುಮ್ಮನೆ ಅಲ್ಲ ಸ್ಟ್ರೈಕ್ ಮಾಡೋದು.
ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಈಗ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ ಲಾಸ್ಟ್ ಟೈಮ್ ಅದು ಇಕ್ವಿಪ್ಮೆಂಟ್ ಖರೀದಿಗೆ ಏನೋ ದುಡ್ಡು ಬಿಡುಗಡೆ ಆಮೇಲೆ ಡೆವಲಪ್ಮೆಂಟ್ ಆಗಿದೆ, ಯಾವಾಗ ಸ್ಟಾರ್ಟ್ ಆಗುತ್ತೆ?
60 ಮೋಸ್ಟ್ಲಿ ನಾ ರಾಜು ಅವರ ಬಂದೇ ಹೋದ್ರಲ್ರಿ ಅವ್ರ ನಮ್ಮ ಮಂತ್ರಿಗಳ ಬಂದು ಇದ್ರ ದುಡ್ಡು ಕೊಡ್ತು ಅಂತ ಹೇಳಿದಾರೆ.
ಲಾಸ್ಟ್ ಬಜೆಟ್ಗೆ 55 ಕೋಟಿ ಕೊಟ್ಟಿದ್ದಾರೆ, ಈ ಬಜೆಟ್ಗೆ ಮತ್ತೆ ಕೊಡ್ತಾರೆ.
ಅಲ್ಲ, ಆಕ್ಚುಲಿ ಕಮಿಷನ್ ಯಾವಾಗ ಆಗುತ್ತೆ?
ಕಮಿಷನ್ ಆಲ್ಮೋಸ್ಟ್ ಈಗ ಸ್ಟಾರ್ಟ್ ಮಾಡೋ ಸ್ಟೇಜ್ ಆಗಿದೆ, ಮಾಡ್ತಾರೆ ಸ್ಲೋ ಆಗಿ.
ಎಕ್ವಿಪ್ಮೆಂಟ್ ಬಂದ್ರೆ ಸ್ಟಾರ್ಟ್.
ಎಕ್ವಿಪ್ಮೆಂಟ್ ಬರ್ಬೇಕಂತ ಏನಿಲ್ಲ, ಈಗಾಗಲೇ ಆ ಕಡೆ ಇದೆ ಅದು ಫೆಸಿಲಿಟಿ. ಅದಕ್ಕೆ
ಫೈರ್ ಕ್ಲಿಯರೆನ್ಸ್ ಇತ್ತು, ಅದು ಸಾಲ್ವ್ ಮಾಡಿದ್ದಾರೆ.
ಒಂದೇನೋ ಇಲ್ಲ, ಅದಕ್ಕಿಂತ ಮೊದಲೇ ಮಾಡ್ಬೇಕು.
ಎಲೆಕ್ಷನ್ ನಂತರ ಅದು ಶುರು ಆಗ್ಬೋದಾ? ಎಲೆಕ್ಷನ್ ಪೂರ್ವದಲ್ಲಿ ಮಾಡ್ತೀನಿ.
ಸರ್, ಸ್ಟಾಫ್ ಇಲ್ಲ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಸ್ಟಾಫ್ ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಾರೆ.
ಅಲ್ಲ, ಆ ಕಡೆ ಅಲ್ಲ.
ಇಲ್ಲ, ಅಟೆಂಡೆನ್ಸ್ ಕೊಟ್ಟು ಎಲ್ಲರೂ ತಮ್ಮ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿನೇ ಕಾಣ್ತಾರೆ. ಸೊ ಅವ್ರನ್ನ ಇಟ್ಕೊಂಡು ನೀವು ಸ್ಪೆಷಾಲಿಟಿ ಹಾಸ್ಪಿಟಲ್ ಹೇಗೆ ರನ್ ಮಾಡ್ತಾರೆ?
ಟೈಮಿಂಗು ಆ ಕಡೆ ಅವ್ರನ್ನ ಡೆಪ್ಟೇಷನ್ ಇದೆ, ಅಲ್ಲಿ ಅಡ್ಜಸ್ಟ್ ಮಾಡ್ತೀವಿ. ಆಮ್ಯಾಗ ಅವ್ರು ಪೂರ್ಣ ಪ್ರಮಾಣ ತಗೋತಾರೆ.
Belagavi ಮಹಾನಗರದಲ್ಲಿ ಆನ್ಲೈನ್ ಪ್ರಾಜೆಕ್ಟ್ಗಳನ್ನ ಬಂದ್ ಆಗಿದಾವೆ, ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಬಂದ್ ಆಗಿದಾವೆ ಅಂತ ಹೇಳಿ ಲೋಕಲ್ MLA ಅವರು.
ಇಲ್ಲಿ ಯಾವ ಯಾವ ಬಂದಾಗ ಹೇಳಂತ ಹೇಳಲ್ಲ, ಸ್ಪೆಸಿಫಿಕ್ ಆಗಿ ಯಾವ್ದು ಅಂತ ಹೇಳಿದ್ರೆ ಹೇಳ್ತೀವಿ ಉತ್ತರ. ಸ್ಪೆಸಿಫಿಕ್ ಆಗಿ ಯಾವ್ದು ಕ್ಲೋಸ್ ಆಗಿದೆ ಅಂದ್ರೆ ಹೇಳ್ತೀವಿ. ಮತ್ತೆ ಹಂಗೆ ಓವರ್ ಆಲ್ ಹೇಳಿದ್ರೆ ಕಾರ್ಪೊರೇಷನ್ದು ಏನೋ ಸ್ಮಾರ್ಟ್ ಸಿಟಿ ಇದ್ರು, ಬೇರೆ ಬೇರೆ ಸ್ಕೀಮ್ ನಡೀತಾ ಇದೆ. 7-8 ಸ್ಕೀಮ್ ಇದೆ Belagavi ಯಲ್ಲಿ. ಅಥವಾ Karnataka ಸರ್ಕಾರದ ಒಂದು ಬೇರೆ ಬೇರೆ ಇಲಾಖೆ ನಡೀತಾ ಇದೆ. ಯಾವ್ದಂತ ಹೇಳಿದ್ರೆ ಅದಕ್ಕೆ ನಾವು ಉತ್ತರ ಕೊಡ್ತೀವಿ, ಇಲ್ಲಕ್ಕೆ DC ಅವ್ರು ಉತ್ತರ ಕೊಡ್ತಾರೆ ಯಾವ ಸ್ಕೀಮ್ ಅಂತ ಪರ್ಟಿಕ್ಯುಲರ್.
ಒಳಗಡೆ ವೆಜಿಟೇಬಲ್ ಮಾರ್ಕೆಟ್.
ಅಂತ ಮಾಡಿ ಬಹಳ ದಿವಸ ಆಯ್ತು. ಈಗ ಬರೀ ನಾಯಿ ಹಂದಿಗಳೆಲ್ಲ ಮಲ್ಕೋತಾ ಇದಾವೆ ಸರ್ ಒಳಗಡೆ. ಅಲ್ಲಿ ಇನ್ನ ಓಪನ್ ಮಾಡೋದು ಯಾವಾಗ ಸರ್?
ಯಾವ್ದು? Vegetable market. Vegetable market ನಿನ್ನೆ ಅಶೋಕ್ ಅವ್ರಿಗೆ ಹೇಳಿದ್ರು, ಮೊನ್ನೆ ಹೇಳಿದ್ರು,
ಬೀದಿ ವ್ಯಾಪಾರಿಗಳು.
ನಿನ್ನೆ ಒಂದು ವಾರದಿಂದ ಹೇಳಿದ್ರು ಅವ್ರಿಗೆ. ಟೆಂಡರ್ ಕರ್ಲಿಕ್ಕೆ ಹೇಳಿದ್ರು, ಟೆಂಡರ್.
ಸರ್, ಈಗ ಜಿಲ್ಲೆ ಒಳಗೆ ಎರಡು ಕಡೆ ಪೊಲೀಸ್ ಸ್ಟೇಷನ್ ರೆಡಿ ಇದಾವೆ, ಮತ್ತೆ ವಸತಿ ಗೃಹಗಳು ರೆಡಿ.
ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ಬರ್ತಾರೆ.
ಯಾವಾಗ ಏನಾದ್ರು ಮತ್ತೆ ಕೋಡ್ ಆಫ್ ಕಂಡಕ್ಟ್ ಆಯ್ತಂದ್ರೆ ಕಷ್ಟ ಆಗುತ್ತೆ.
ಅವರೇ ಬರ್ತಾರೆ ಅಂತ ಹೇಳಿದ್ರು. ಇಲ್ಲ, ಕೋಡ್ ಆಫ್ ಕಂಡಕ್ಟ್ ಇನ್ನೂ 1.5 ತಿಂಗಳಿದೆ.
ಕಿದ್ವಾಯಿ ಹಾಸ್ಪಿಟಲ್, ಕ್ಯಾನ್ಸರ್ ಹಾಸ್ಪಿಟಲ್ ಯಾವ್ದು ಜಾಗ ಯಾವ್ದು ಫಿಕ್ಸ್ ಆಗಿದೆ, ಏನಾಯ್ತು ಸರ್?
ಕಣಗಾಂವ್.
ಜಾಗ ಗೊತ್ತಿಲ್ಲ.
ಇದೆ ನಮ್ದು 200 ಎಕರೆ ಇದೆ ಅಲ್ಲಿ. ಅದಕ್ಕೆ ನಾವು ಅದನ್ನೇ ಯುಟಿಲೈಸ್ ಮಾಡಿ ಜಸ್ಟ್ ಲೈಕ್ ಹುಬ್ಳಿ ಧಾರವಾಡದಲ್ಲಿ ಇದಿಲ್ಲ ಅದು ಯಾವ್ದು ಹಾಸ್ಪಿಟಲ್, ಆ ಥರ ಮಾಡಿ ಅಂತ ಹೇಳಿದ್ವಿ. 200 ಎಕರೆ ಇದೆ, ಯಾಕಂದ್ರೆ ಇಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಬೇಡ ಅಂತ ಹೇಳಿದ್ವಿ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಎಲೆಕ್ಷನ್ ಬಿಫೋರ್ DCM ಆಗ್ತಾರೆ, ಎಲೆಕ್ಷನ್ ಆದ್ಮೇಲೆ DCM?
CM ಆದ್ರೆ ಎಲ್ಲ ಒಂದೇ ರೀತಿ, ಆದ್ರಿಂದ ಇದೊಂದು ಒಂದೇ ಎರಡು ಒಂದೇ.
ಸಾಕಷ್ಟು ನಿರೀಕ್ಷೆಗಳದ
ಸೊ ನಮ್ದು 200 ಎಕರೆ ಇದೆ ಅಲ್ಲಿ ಕಣಗಾಂವ್ ಹತ್ರ, ಅಲ್ಲಿ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ವಿ. 200 ಎಕರ್.
ಸರ್, ಇವಾಗ ಖಾನಾಪುರದ ಭಾಗ್ಯಲಕ್ಷ್ಮಿ ಫ್ಯಾಕ್ಟ್ರಿದು ಅವ್ಯವಹಾರ ಬಗ್ಗೆ ತನಿಖೆ ಸರ್ಕಾರ ಆದೇಶ ಮಾಡಿದೆ ಸರ್. 30 ದಿನಗಳ ಒಳಗಡೆ ಅದನ್ನ ತನಿಖೆಯನ್ನ ಬಹಿರಂಗಪಡಿಸ್ತೇನೆ ಅಂತ ಸರ್.
ಯಾರು?
ಸರ್, ಸರ್ ಇನ್ವೆಸ್ಟಿಗೇಷನ್
ವೇಟ್ ಮಾಡೋಣ, ಕೊಡ್ಬೋದು. 30 ದಿವಸ ವರದಿ ಕೊಡ್ಲಿ, ವೇಟ್ ಮಾಡೋಣ.
ಸರ್, ಈಗ 30 ದಿವಸ ಹೆಚ್ಚಿಗೆ ಆಗುತ್ತೆ.
ನೋಡ್ಬೇಕಲ್ಲ, ಈ ಮತ್ತೆಲ್ಲ ಕೋರ್ಟ್ಗೆ ಹೋಗಿ ಸ್ಟೇ ತಂದಿರ್ಬೇಕಲ್ಲ ಅವ್ರು. ಹಂಗೇನು ಇದ್ದೇ ಇರ್ತಾವ, ಏನೋ ಸಮಸ್ಯೆ ಇದ್ದೇ ಇರ್ತಾವ.
ಸರ್, ಈಗ ನಿಗಮ ಮಂಡಳಿದು ಒಂದಷ್ಟು ಬಗ್ಗೆ ಕನ್ಸಲ್ಟ್ ಮಾಡಿಲ್ಲ ಹೈಕಮಾಂಡ್ದವರು ಅಂತ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ರಾಜಣ್ಣ ಅವರು ವ್ಯಕ್ತಪಡಿಸಿದ್ದಾರೆ. ನಿಮಗೂ ಏನೋ ಆ ಥರ ಏನಾದ್ರು ಅಸಮಾಧಾನ ಇದೆ ಅಂತ?
ಅಲ್ಲ, CM ಅವ್ರಿಗೆ ಹೇಳಿದ್ದಾರೆ, ಇನ್ನೂ ಲಿಸ್ಟ್ ಹೊರಗೆ ಬಂದಿಲ್ಲ. ನಾವ್ ಹೇಳಿದ್ರು ಆಗಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ.
ಎಲ್ಲ ಕನ್ಸಲ್ಟ್ ಮಾಡಿಲ್ಲ ಮಾಡುವಾಗ.
ಸರ್, ಬಹಳಷ್ಟು ಕಡೆ ಪೊಲೀಸ್ ಕ್ವಾರ್ಟರ್ಸ್ ಬಿದ್ದೋಗಿದೆ ಸರ್. PWD ಬರುವಂತದ್ದು ಬಹಳಷ್ಟು ಕಡೆ ಅದನ್ನ ಅರ್ಜಿಯನ್ನು ಕೂಡ ಕೊಟ್ಟಿದ್ದಾರೆ ಇದು ಡೆವಲಪ್ಮೆಂಟ್.
ನಮ್ಮ ಅವ್ರ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಸಪರೇಟ್ ಇದೆ, ನಮಗ್ ಬರಲ್ಲ ಅದು.
ಆದ್ರೂ ಡೆವಲಪ್ಮೆಂಟ್.
ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಅವರು ಹೊಸದ ಕಟ್ಟಡ ರಿಪೇರಿ ಎಲ್ಲ ಅವರೇ ತಗೋತಾರೆ, ಅವ್ರು ಮಾಡ್ತಾರೆ, ನಮ್ಗೆ ಸಂಬಂಧ ಬರಲ್ಲ. ನಮ್ದೇನಿದ್ರು ಜಡ್ಜಸ್ಸು, ಕ್ವಾರ್ಟರ್ಸು, ಕೋರ್ಟು.
ಸರ್, ಕಾರ್ಪೊರೇಷನ್ ಪರಿಷತ್ ಅಧಿಕಾರಿಗಳು ನಮ್ಮನ್ನು ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ಲೆಟರ್ ಕೊಡ್ತಿದ್ದಾರೆ. ಕಮಿಷನರ್ ಆಲ್ರೆಡಿ 5-6 ಜನ ಕೆಲಸ ಕೊಟ್ಟಿದ್ದಾರೆ. ಪರಿಷತ್ತಲ್ಲಿ ಯಾರು ठराव ಮಾಡೋರಿಲ್ಲ. ಫುಲ್ ಸದಸ್ಯರ ಅಧಿಕಾರಿಗಳು ಮತ್ತೆ ಗಲಾಟೆ ಸ್ಟಾರ್ಟ್ ಆಗಿದೆ.
ಯಾರಿಲ್ಲ, ಯಾರು ಅವ್ರು ಮಾಡ್ಲೇಬೇಕು, ಮಾಡ್ತಾರೆ. ಅದೇನು
ಬಟ್ ಅವ್ರು ಯಾರು ಮಾಡ್ತಾ ಇಲ್ಲ.
ಅದು ಕಮಿಷನರ್ ಅವ್ರ ಜವಾಬ್ದಾರಿ. ಅವ್ರು ಯಾರಿಗಾರ ಹಾಕ್ತಾರ ಮಾಡ್ತಾರ, ಅವ್ರ ಜವಾಬ್ದಾರಿ, ಕಮಿಷನರ್ ಜವಾಬ್ದಾರಿ ಅದು ಮಾಡಿಸ್ಕೊಳ್ಳೋದು ಮಾಡೋದು. ಟಿ ಎಟ್ ಕೊಡ್ಬೇಕು ಎಲ್ಲರಿಗೂ.
ಸರ್, ಈಗ ಒಂದು ಹಿಂದುಳಿದ ಜನಾಂಗದಾಗಿರ್ಬೋದು ಅಥವಾ ಬ್ಯಾಕ್ವರ್ಡ್ ಇದ್ರದ್ದು ಒಂದು ನಿರೀಕ್ಷೆ ಅದ, DCM ಆಗ್ತಾರೋ ಸತೀಶ್ ಜಾರಕಿಹೊಳಿ ಅವರು ಅನ್ನುವಂಥದ್ದು. ಆ ವಿಚಾರ ಎಲ್ಲಿ
ಈಗೆಲ್ಲ ಇನ್ನೂ ಟೈಮ್ ಇದೆ ಈಗ.
ನಮ್ದೇ ಆದ ಬೇಡಿಕೆ ಇದೆ. ಉತ್ತರ Karnataka ದಲ್ಲೇ ಉತ್ತರ Karnataka ದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಸತೀಶನ್ನಾಗಿ ಮುಖ್ಯಮಂತ್ರಿ ಮಾಡಬೇಕು.
ಈಗ ಆಲ್ರೆಡಿ ಏನ್ ಸಿಎಂ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಸರ್? ಹೈಕಮಾಂಡ್ ಗಮನಕ್ಕೆ?
ಎಲ್ಲರೂ ಹೇಳಿದ್ದೇವೆ ನಾವು ವಿಚಾರ.
ಈ ಭಾಗದ ಶಾಸಕರ ಮೌನ ವಹಿಸಿದ್ದಾರೆ, ನೇರವಾಗಿ ಮಾತಾಡ್ತಾ ಇಲ್ಲ, ಉಪಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತ.
ನಾವು ಮೊದಲಿಂದ ಮಾತಾಡ್ತಾ ಇದ್ದೀವಿ.
ತೀವ್ರತೆ ಇಲ್ಲ ಅಂತ ಹೇಳಿ, ತೀವ್ರತೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ.
ಚುನಾವಣೆ ಆಗಲಿ ಆದ್ಮೇಲೆ ನೋಡಿ, ಈಗ ಚುನಾವಣೆ ಬಂದಿದೆ, ಚುನಾವಣೆ ಇಲ್ಲ.
ಅಲ್ಲ, ಅದೊಂದು ಉತ್ತರ Karnataka ಭಾಗದಲ್ಲಿ ಅಭಿವೃದ್ಧಿಗೆ ಆಗ್ಬೇಕನ್ನುವಂತ ಕಾರಣಕ್ಕಾಗಿನೂ ಇದೆ ಅಲ್ಲ ಸರ್. ಯಾರು ವೈಯಕ್ತಿಕವಾಗಿ ಡೆವಲಪ್ಮೆಂಟ್ ಸಲುವಾಗಿ ಕೇಳ್ತಾ ಇಲ್ಲ. ಸತೀಶ್ ಜಾರಕಿಹೊಳಿ ಆಗೋದ್ರಿಂದ ಉತ್ತರ Karnataka ಭಾಗದಲ್ಲಿ
ಚುನಾವಣೆ ಆದ್ಮೇಲೆ ನೋಡೋ ಅದ್ರ ಬಗ್ಗೆ ಈಗ ಯಾಕೆ?
ನಾವು ಮೊದಲಿಂದ ಲಾಸ್ಟ್ ಎಲೆಕ್ಷನ್ ಆಗಿದ್ದು ಆವಾಗಲೇ ಬೇಡಿಕೆ ಇದೆ.
ಇಬ್ರು ಅಧಿಕಾರಿಗಳು ಹಾದಿ ಬೀದಿಯಲ್ಲಿ ಜಗಳ ಮಾಡ್ತಾ ಇದ್ದಾರೆ ಹೊರಗೆ. ಪ್ರತಿದಿನ ಮುಂದುವರಿತಾ ಇದೆ, ಏನಂತ ಗೊತ್ತಾಗ್ತಾನೆ ಇಲ್ಲ. ಇದೇ ಈಗ ನಿಮ್ಮ ಕಡೆ ಇದನ್ನ ಪ್ರೈಸ್ ಕೊಡ್ತಾ ಇದ್ದಾರೆ, ಈ ಕಡೆ ಅವರು ಖಚಿತವಾಗಿ ಎಲ್ಲ ಮಾತಾಡ್ತಾರೆ.
ಅಂದ್ರೆ ಅಧಿಕಾರಿಗಳ ನಡುವೆ ಸಮನ್ವಯ
ಯಾರು ಯಾರು ಹೇಳ್ಬೇಕಲ್ಲ, ಯಾರು ಯಾವ ಇಲಾಖೆಯವರು?
ಜಿಲ್ಲಾ ಪಂಚಾಯತ್ ಸರ್,
ಜಿಲ್ಲಾ ಪಂಚಾಯತ್
ನೌಕರರ ಸಂಘದ ಅಧ್ಯಕ್ಷ ಸರ್. Belagavi ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಕೂಡ ಜೋರ್ ಜೋರ್ ಹೊಡೆದಾಡ್ತಾರೆ.
ಬಹಳ ಆಯ್ತು ಸರ್, ಅದು ಆಡಳಿತ ಮೇಲೂ ಪರಿಣಾಮ ಬೀರ್ತಾ ಇದೆ.
ಅಲ್ಲ ನೋಡಲ್ಲ, ಅವ್ರ ಸಂಘದ ಜಗಳ ಏನ ಅವ್ರ ಅಡ್ಮಿನಿಸ್ಟ್ರೇಷನ್ ಜಗಳ ಅಂತ ನೋಡ್ಬೇಕಲ್ಲ, ಎದ್ರ ಜಗಳ? ಸಂಘದಿದ್ರೆ ನಾವೇನ್ ಮಾಡೋದು? ಈ ಸಿ ಅವ್ರ ಏನ್ ಮಾಡೋದು, ನಾ ಏನ್ ಮಾಡೋದು? ಸಂಘ ಜಗಳ ಮಾಡಿದ್ರೆ ಕಮಿಷನರ್ ಅವ್ರ ಸಂಘ ಜಗಳಿದ್ರೆ ನಾವೇನ್ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರ ವೈಯಕ್ತಿಕ ಇರೋದು. ನಮ್ಮ ಏನಾರ ಅವ್ರಿದ್ರೆ ಸಿ ಅವ್ರು ನೋಡ್ಕೋತಾರೆ, ಜಡಿಪಿ ಸಂಬಂಧಿತ.
ಬೀದಿ ನಾಯಿ ನಿಯಂತ್ರಣ ವಿಚಾರದಲ್ಲಿ ಜಿಲ್ಲಾ ಪಂಚಾಯತ್ ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಯಾಕಂದ್ರೆ ಹೈಕೋರ್ಟ್ ಆರ್ಡರ್ ಮಾಡಿದೆ ಸರ್, ಬೀದಿ ನಾಯಿ ನಿಯಂತ್ರಣ ಮಾಡಬೇಕು ಹಾಗೆ ಅಂತ. ಕಳೆದ ಸಿ ಅವರು ಇದ್ರು ಸರ್, ಈಗ ಹೊಸ ಸಿ ಅವರು
ನೋಡಿ, ಅದಕ್ಕೆ ಸಮಗ್ರ ಇನ್ನೂ ಕಾನೂನು ರೂಲ್ಸ್ ಬೇಕು. ಹಿಡಿಯಕ್ ಹೋದ್ರೆ ದಿಲ್ಲಿಂದ ಬರ್ತಾರ, ಅವ್ರ ಬೆಣ್ಣ ಹತ್ರಿ ನೀವು. ಹಿಂಗ್ ಬಂದ್ರು ಹಂಗ್ ಬಂದ್ರು, ನಾಯಿ ಹಿಡಿಬಾರ್ದು ಬಡಿಬಾರ್ದು, ನೀವು ಬೆಣ್ಣ ಹತ್ರಿ. ಒಂದ್ಸಾರಿ ಕಾರ್ಪೊರೇಷನ್ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡಿರ ಅವರು.
ಪ್ರಾಣಿ ದಯಾ ಸಂಘ.
ಹಾ, ಪ್ರಾಣಿ ದಯಾ ಸಂಘದವ್ರು ಬಂದ್ರ ಅವ್ರು ಮತ್ತು ಸಮಸ್ಯೆ ಅವ್ರಿಗೆ.
ಈಗ ಅವ್ರ ಕಾಂಪೌಂಡ್ ಬಿಟ್ಟು ಬರೋದು ಪ್ಲಾನಿಂಗ್ ಹಾಕೋಬೇಕು.
ದಿಲ್ಲಿ ಮಠ ಹೆಂಗ್ ಹೋಗ್ಯಾರ ಅವ್ನು?
ಸರ್, ಬೈಪಾಸ್ ಆಯ್ತು ಸರ್. ಬೈಪಾಸ್ ಆಯ್ತು ಸರ್, ಅದು ರೀಟೆಂಡರ್ ಏನೋ ಇದಾಗಿದೆ.
ಯಾವ್ದ್ರೆ?
ನಮ್ದು ಅರ್ಧಕ್ಕೆ ಸ್ಟಾಪ್ ಆಗೈತೆ ಸರ್.
ರೀಟೆಂಡರ್ ಇಲ್ಲ, ಅವನಿಗೆ ಮಾಡಕ್ ರಿಕ್ವೆಸ್ಟ್ ಮಾಡ್ಯಾರ ಅವನಿಗೆ.
ಸ್ಟಾರ್ಟ್ ಆಗುತ್ತೆ.
ರೀಟೆಂಡರ್ ಎಲ್ಲ ಅವ್ನು ಬಿಟ್ಟು ಹೋಗಿದ್ರ ಅವ್ನು ಲೇಟ್ ಅಂತ, ಈಗ ಅವನ ಕಡೆ ಮಾಡ್ತಾರೆ.
ಸ್ಟಾರ್ಟ್ ಆಗ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.